ಎಲ್ಲರಿಗೂ ನಮಸ್ಕಾರ. ಇದು ಸುದ್ದಿ ವಿಶ್ಲೇಷಣೆ, ನಾನು Shashidhar Bhat. ಇದು ನನ್ನ ಡಿಜಿಟಲ್ ವಾಹಿನಿ. ಇದನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ನ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆಯೇ ಸಾಧ್ಯ ಆದಷ್ಟು, ಸಾಧ್ಯ ಆದರೆ ಸಹಾಯ ಮಾಡಿ. ತಮಗೆ ಸಹಾಯ ಮಾಡುವ ಶಕ್ತಿ ಇಲ್ಲದಿದ್ದರೆ ತಮ್ಮ ಪ್ರೀತಿ ಇದ್ದರೆ ಸಾಕು, ತಮ್ಮ ಆಶೀರ್ವಾದ ಇದ್ದರೆ ಸಾಕು. ಸಾಧ್ಯ ಆದರೆ ಸಹಾಯ ಮಾಡಿ, ಇಲ್ಲದಿದ್ದರೆ ದೂರದಿಂದ ನನ್ನ ಆಶೀರ್ವಾದ ಮಾಡಿ, ಒಳ್ಳೆಯದಾಗಲಿ ಅಂತ ಕೇಳ್ಕೊಳ್ಳಿ. ಎಸ್, ಇವತ್ತು ಬಹಳ ಮುಖ್ಯವಾದ ಒಂದು ವಿಚಾರವನ್ನು ನಾನು ಮಾತನಾಡೋದಕ್ಕೆ ಇಷ್ಟಪಡ್ತಾ ಇದ್ದೀನಿ. ಪ್ರಾಯಶಃ ಇದರ ಮುನ್ಸೂಚನೆಯನ್ನು ನಾನು ಕಳೆದ ಒಂದು ಎರಡು ಮೂರು ಎಪಿಸೋಡ್ಗಳಲ್ಲಿ ಆ ಮುನ್ಸೂಚನೆಯನ್ನು ಕೊಡ್ತಾ ಇದ್ದೆ. ಅದು ಮೋದಿಯವರ ಪಾಪ್ಯುಲಾರಿಟಿ ಗ್ರಾಫ್ ಅಂತ ನಾವೇನು ಮಾತನಾಡ್ತೀವಿ, ಜನಪ್ರಿಯತೆ ಕುಸಿತಾ ಇದೆ ಅನ್ನುವುದನ್ನು ನಾನು ಹೇಳ್ತಾ ಇದ್ದೆ. ಆದರೆ ಈ ಕುಸಿಯುತ್ತಿರುವ ಜನಪ್ರಿಯತೆಯನ್ನು ಉಳಿಸಿಕೊಳ್ಳುವುದಕ್ಕಾಗಿ ಮೋದಿ ಹಾಗೂ ಅವರ ಪಟಾಲಂ ಬೇರೆ ಬೇರೆ ಯತ್ನಗಳನ್ನು ಮಾಡ್ತಾ ಇದ್ರು. ಇದ್ದಕ್ಕಿದ್ದಾಗೆ ಬಹುಸಂಖ್ಯಾತ ಮತಗಳನ್ನು ಕ್ರೋಢೀಕರಿಸುವುದಕ್ಕಾಗಿ ಅಲ್ಪಸಂಖ್ಯಾತರನ್ನು ಟಾರ್ಗೆಟ್ ಮಾಡೋದಕ್ಕೆ ಮುಂದುವರಿಸಿದರು. ಈ ದೇಶ ಇದ್ದಕ್ಕಿದ್ದ ಮುಸ್ಲಿಂ ರಾಷ್ಟ್ರ ಆಗುತ್ತೆ ಅಂದರು. ಮುಸ್ಲಿಮರ ಜನಸಂಖ್ಯೆ ಪ್ರತಿಶತ ನಲವತ್ತು, ಎಲ್ಲ ಸುಳ್ಳು ಅಂಕಿಅಂಶಗಳು ಸುಳ್ಳುಗಳನ್ನು ಹೇಳ್ತಾ ಬಂದರು. ಸುಳ್ಳುಗಳ ಮೂಲಕ ನೀವು ಸೌಧವನ್ನು ಕಟ್ಟೋದಕ್ಕಾಗಲ್ಲ. ನೀವು ಒಂದು ಸುಂದರವಾದ ಮನೆ ಕಟ್ಟಬೇಕಾದ್ರೆ ಅದರ ಅಡಿಪಾಯ ಏನು ಅಂತ. ಆದರೆ ಇವರು ಅಡಿಪಾಯವಿಲ್ಲದೆ ಮನೆ ಕಟ್ಟುವುದಕ್ಕೆ ಹೋದ್ರಲ್ಲ, ಆ ಸೌಧ ಕುಸಿಯುವುದಂಥ ಸ್ಥಿತಿ ಬಂತು. ಇವತ್ತು ನನಗೆ ಅನ್ನಿಸಿದ್ದು ಒಳ್ಳೆಯ ದಿನಗಳು ಮತ್ತೆ ಬರ್ತವೆ ಅಂತ. ವಾಯ್? ಇವತ್ತು ಸರ್ವೋಚ್ಚ ನ್ಯಾಯಾಲಯ ನೀಡಿದ ಒಂದು ತೀರ್ಪು ಅಂತಹ ಆಶಾಭಾವನೆಯನ್ನು ಮೂಡಿಸಿದೆ. ಅದು ದೆಹಲಿಯ ಮುಖ್ಯಮಂತ್ರಿ ಅರವಿಂದ್ ಕೇಜ್ರಿವಾಲ್ ಅವರಿಗೆ ಸಂಬಂಧಪಟ್ಟದ್ದು. ಅರವಿಂದ್ ಕೇಜ್ರಿವಾಲ್ ಅವರು ಚುನಾವಣೆಯಲ್ಲಿ ಪ್ರಚಾರ ಮಾಡುವುದಕ್ಕೆ ಅವರಿಗೆ ಮಧ್ಯಂತರ ಜಾಮೀನು ನೀಡಲಾಗಿದೆ. ಇದು ಐತಿಹಾಸಿಕವಾದ ತೀರ್ಪು, ಅನುಮಾನನೇ ಬೇಕಾಗಿಲ್ಲ. ಇಡೀ ಸಂಪೂರ್ಣವಾಗಿ ವಾದ ಮಾಡ್ತಾ ಬಂತು, ಇಲ್ಲ, ಯಾಕೆಂದರೆ ಚುನಾವಣಾ ಪ್ರಚಾರ ಮಾಡುವುದು ಫಂಡಮೆಂಟಲ್ ರೈಟ್ ಅಲ್ಲ, ಅದು ಮೂಲಭೂತ ಹಕ್ಕ ಅಲ್ಲ, ಆದ್ದರಿಂದ ಅವರನ್ನು ಬಿಡಕೂಡ್ದು. ಅವರು ಇಡೀ ಈ ಅಬಕಾರಿ ಹಗರಣದ ಕಿಂಗ್ ಪಿನ್ ಅವರು ಬಿಡಕೂಡ್ದು. ಇಡಿಯ ಯಾವ ವಾದವನ್ನು ನ್ಯಾಯಮೂರ್ತಿ ಖನ್ನಾ ಅವರು ಪುರಸ್ಕರಿಸಿಲ್ಲ. ನನಗೆ ಇನ್ನೊಂದು ಸಮಾಧಾನಕರ ಅಂಶ ಯಾಕೆ ಗೊತ್ತಾ? ಈ ನ್ಯಾಯಮೂರ್ತಿ ಖನ್ನಾ ಅವರು ಏನಿದ್ದಾರೆ, ಅವರು ಈ ದೇಶದ ಮುಂದಿನ ನ್ಯಾಯಮೂರ್ತಿಗಳು, ಮುಖ್ಯ ನ್ಯಾಯಮೂರ್ತಿಗಳಾಗುವ ಸಂಭವ ಇದೆ. ಯಾಕಂದರೆ is the senior most. ಇದೆಲ್ಲ ಕೂಡ ನನಗೆ ಆಶಾದಾಯಕವಾದ ಅಂಶಗಳಾಗಿ ಕಾಣ್ತಾ ಇವೆ. ಅದರ ಜೊತೆಗೆ ನಾನು ಇವತ್ತು ಮಾತನಾಡುವ ಮೂಲ ವಿಚಾರಕ್ಕೂ ಬರ್ತೀನಿ. ಅದು ಪ್ರಜ್ವಲ್ ರೇವಣ್ಣ ಪ್ರಕರಣ. ಈ ಪ್ರಜ್ವಲ್ ರೇವಣ್ಣ ಪ್ರಕರಣ ಏನಿದೆ, ಈ ಪ್ರಕರಣದಲ್ಲಿ ಪ್ರಜ್ವಲ್ ರೇವಣ್ಣ ಅವರನ್ನು ಉಳಿಸುವುದಕ್ಕೆ ಒಂದು ಚಕ್ರವ್ಯೂಹವನ್ನು ಸೃಷ್ಟಿಸಲಾಗ್ತಾ ಇದೆ. ಸೊ ಈ ಚಕ್ರವ್ಯೂಹದಲ್ಲಿ ಭಾಗಿದಾರರು ಯಾರು, ಇದರ ಐಡಿಯಾ ಯಾರದ್ದು? ಪ್ರಜ್ವಲ್ ರೇವಣ್ಣ ಅವರನ್ನು ಉಳಿಸುವ ಮೂಲಭೂತ ಐಡಿಯಾವನ್ನು ಕೊಟ್ಟವರು ಗೃಹ ಸಚಿವ ಅಮಿತ್ ಶಾ ಅನ್ನೋದಕ್ಕೆ ಯಾವುದೇ ಅನುಮಾನ ಬೇಕಾಗಿಲ್ಲ. ಅವರ ಭೇಟಿಯ ನಂತರ ಸನ್ಮಾನ್ಯ ಕುಮಾರಸ್ವಾಮಿಯವರು ಬದಲಾಗ್ತಾರೆ, ಅವರ ಮಾತಿನ ಧಾಟಿ ಬದಲಾಗುತ್ತೆ. ಉಪ್ಪು ತಿಂದವರು ನೀರು ಕುಡಿಯಲೇಬೇಕು ಅಂದವರು ಇನ್ಯಾರಿಗೋ ನೀರು ಕುಡಿಸುವುದಕ್ಕೆ ಹೊರಟಿದ್ದಾರೆ ಮತ್ತು ಇಡೀ ಪ್ರಕರಣವನ್ನು ಒಕ್ಕಲಿಗ ರಾಜಕಾರಣವಾಗಿ ಬದಲಿಸುವಂಥ ಯತ್ನವನ್ನು ಮಾಡ್ತಿದ್ದಾರೆ. ಮತ್ತು ತಪ್ಪಿತಸ್ಥ ಯಾರಿದ್ದಾರೆ, ಯಾರ ಮೇಲೆ ಆರೋಪ ಇದೆ, ಆರೋಪಿಯನ್ನು ಬಿಡಿಸುವುದಕ್ಕಾಗಿ ಅವರು ಈ ಈ ಇಡೀ ಪ್ರಕರಣದ ಎರಡನೇ ಹಂತ ಇದೆ ನೋಡಿ, ಆ ಪೆನ್ ಡ್ರೈವ್ಗಳನ್ನು ಬಹಿರಂಗಪಡಿಸಿದ್ದು, ಅದರ ಬಗ್ಗೆ ಕಾನ್ಸಂಟ್ರೇಟ್ ಮಾಡ್ತಾರೆ. ಈ ವಿಚಾರದಲ್ಲಿ ರಾಜ್ಯಪಾಲರನ್ನು ನೋಡ್ತಾರೆ, ಎಸ್ ಐ ಟಿ ಮೇಲೆ ನಂಬಿಕೆ ಇಲ್ಲ ಅಂತಾರೆ, ಸಿ ಬಿ ಐ ತನಿಖೆ ಮಾಡಬೇಕು ಅಂತಾರೆ. ಇದನ್ನು ಈ ಸಿಸ್ಟಮೆಟಿಕ್ ಆಗಿ ಹೇಳುವ ಈ ಪ್ರಚಾರ ಮಾಡುವುದರಲ್ಲಿ ನನಗನ್ಸುವ ಹಾಗೆ ರಾಷ್ಟ್ರೀಯ ಮಹಿಳಾ ಆಯೋಗದ ಪಾತ್ರ ಏನು ಅನ್ನೋದು ಕೂಡ ನನಗೆ ಭಾಳ ಮುಖ್ಯ ಅಂತ ಅನಿಸುತ್ತೆ. ಯಾಕೆಂದರೆ ರಾಷ್ಟ್ರೀಯ ಮಹಿಳಾ ಆಯೋಗ ನಿನ್ನೆ ಒಂದು ಸ್ಟೇಟ್ಮೆಂಟನ್ನು ಕೊಟ್ಟಿದೆ. ಆ ಮಹಾತಾಯಿ ರೇಖಾ ಶರ್ಮಾ ಅವರು ಒಂದು ಹೇಳಿಕೆಯನ್ನು ಕೊಟ್ಟಿದ್ದಾರೆ ನಿನ್ನೆ. ಏನು ಹೇಳಿದ್ದಾರೆ ಅವರು? ಸೊ ಒಂದು, ಸನ್ಮಾನ್ಯ ಇವರೆಲ್ಲ ಯಾರು ರಕ್ಷಣೆಗೆ ಹೊರಟಿದ್ದಾರ ಪ್ರಜ್ವಲ್ ರೇವಣ್ಣ ಅವರ ವಿರುದ್ಧ ಅವರ ವಿರುದ್ಧ ಹೇಳಿಕೆ ಕೊಡುವಂತೆ ಒಬ್ಬ ಸಂತ್ರಸ್ತೆಯ ಮೇಲೆ ಒತ್ತಡ ಹೇರಲಾಗಿದೆ ಅನ್ನುವ ಮಾತನ್ನು ರಾಷ್ಟ್ರೀಯ ಮಹಿಳಾ ಆಯೋಗ ಹೇಳುತ್ತೆ. ಅಂದರೆ ಮಹಿಳೆಯರ ರಕ್ಷಣೆ ಮಾಡಬೇಕಾದವರು ಈಗ ಪ್ರಜ್ವಲ್ ರೇವಣ್ಣ ಅವರ ರಕ್ಷಣೆ ಮಾಡುವುದಕ್ಕೆ ಹೊರಟಿದೆಯಾ ರಾಷ್ಟ್ರೀಯ ಮಹಿಳಾ ಆಯೋಗ? ಸಂತ್ರಸ್ತ ಮಹಿಳೆಯ ಪರವಾಗಿ ಮಾತನಾಡಬೇಕಾದವರು ಮಾತನಾಡಬೇಕಾದಂಥ ರಾಷ್ಟ್ರೀಯ ಮಹಿಳಾ ಆಯೋಗ ಪ್ರಜ್ವಲ್ ರೇವಣ್ಣನ ಉಳಿಸುವ ಚಕ್ರವ್ಯೂಹದ ಭಾಗವಾಗಿ ಕೆಲಸ ಮಾಡ್ತಿದೆಯಾ? The first thing. ಈಗಾಗಲೇ ನಾನು ಹೇಳಿದೆ, ಅಮಿತ್ ಶಾ ಬಗ್ಗೆ ನನಗೆ ಅನುಮಾನ ಇದೆ, ಇಡೀ ಅವರು they are supporting ಅಂತ. ಯಾಕೆಂದರೆ ಇಡೀ ಇದರ ಸಪೋರ್ಟ್ ಮಾಡೋರು ಯಾರು ನೋಡಿ, ಯಾವಾಗ ಮಹಿಳಾ ಕುಸ್ತಿಪಟುಗಳ ಮೇಲೆ ಆರೋಪ ಬಂತಲ್ಲ, ಆ ಸಂದರ್ಭದಲ್ಲಿ ಆ ವ್ಯಕ್ತಿ ಇದ್ನಲ್ಲ, ಅದು ಅವನ ಹೆಸರು ಹೇಳೋದಕ್ಕೂ ನನಗಿಷ್ಟ ಇಲ್ಲ, ಅವನ್ನು ಉಳಿಸುವುದಕ್ಕೆ ಯತ್ನ ಮಾಡಿದವರು ಯಾರೋ, ಜೈಲಿಗೆ ಹೋಗದಂತೆ ಮಾಡಿದವರು ಯಾರೋ, ಇದೇ ಅಮಿತ್ ಶಾ, ಮೋದಿಯ ಅವರ ಬಿ ಜೆ ಪಿ ತಾನೇ. ಬ್ರಿಜ್ ಭೂಷಣ್ ಸಿಂಗ್ ಈಗ ಅವರ ಮಗನಿಗೆ ಟಿಕೆಟ್ ಕೊಡುವ ಮೂಲಕ ಇನ್ನೊಂದು ನಾಟಕವನ್ನು ಆಡ್ತಿದ್ದಾರೆ. ಆದರೆ ಬ್ರಿಜ್ಭೂಷಣ್ ಜೈಲಿಗೆ ಹೋಗದಂತೆ ಉಳಿಸುವ ಯತ್ನ ಮಾಡಿದ್ದು ಮತ್ತು ಆ ಹೆಣ್ಮಕ್ಳು ಕಣ್ಣೀರು ಹಾಕಿದ್ದನ್ನು ನೋಡಿ ಸಂತೋಷಪಟ್ಟಿದ್ದು ಇದೇ ಮನಸ್ಸು. ಅದೇ ರೀತಿ ಬಲ್ಕಿಶ್ ಬಾನು ಪ್ರಕರಣದಲ್ಲಿ ಸಾಮೂಹಿಕ ಅತ್ಯಾಚಾರ ನಡೆಸಿದ ಹನ್ನೊಂದು ಜನ ಹೊರಗಡೆ ಬಂದಾಗ ಅವರಿಗೆ ಮಾಲೆಯನ್ನು ಹಾಕಿ ಹಣೆಯ ಮೇಲೆ ಕುಂಕುಮ ಇಟ್ಟು ಮೆರವಣಿಗೆಯಲ್ಲಿ ಕರೆದುಕೊಂಡು ಹೋದ್ರಲ್ಲ, ಇದೇ ಮನಸ್ಥಿತಿಯ ಜನ. ಅದರಲ್ಲೂ ಬಿ ಜೆ ಪಿ ಶಾಸಕರು ಒಬ್ಬರು ಇದ್ದರು ಈ ಈ ಹಿನ್ನೆಲೆ ವ್ಯವಸ್ಥೆ ಮಾಡುವುದರಲ್ಲಿ. ಆ ಹನ್ನೊಂದು ಜನ ಅತ್ಯಾಚಾರಿಗಳಿಗೆ ಬೆಂಬಲ ಕೊಟ್ಟಂಥವರು ಅವರು ಈಗ ಪ್ರಜ್ವಲ್ ರೇವಣ್ಣ ಅವರಿಗೆ ಬೆಂಬಲ ಕೊಡೋದು ಕೊಟ್ಟಿದ್ದಾರೆ. ಒಂದು ಚಕ್ರವ್ಯೂಹವನ್ನು ಸೃಷ್ಟಿ ಮಾಡಿ ಪ್ರಜ್ವಲ್ ರೇವಣ್ಣವನ್ನು ಉಳಿಸೋದಕ್ಕೆ ಏನು ಮಾಡಬೇಕು? ನನಗಿರುವ ಇನ್ನೊಂದು ಸಣ್ಣ ಅನುಮಾನ ಏನು ಅಂತಂದರೆ, ಈಗ ವಿದೇಶಕ್ಕೆ ಹೋಗಿದ್ದಾರೆ ಎಂದು ಹೇಳಲಾದಂಥ ಪ್ರಜ್ವಲ್ ರೇವಣ್ಣ ಅವರ ರಕ್ಷಣೆಗೆ ನಿಂತವ್ರು ಯಾರು? ಯಾಕೆ ಸಿಗ್ತಾ ಇಲ್ಲ ಅವರು? ಎಲ್ಲಿ ಹೋಗಿದ್ದಾರೆ ಅವರು? ನಿಮ್ದು ಎಲ್ಲ ಕಾರ್ನರ್ಗಳು ನೋಟಿಸ್ ಆದಮೇಲೂ ಕೇಂದ್ರ ಸರ್ಕಾರಕ್ಕೆ ಯಾಕೆ ಪ್ರಜ್ವಲ್ ರೇವಣ್ಣ ಎಲ್ಲಿದ್ದಾರೆ ಅಂತ ಗೊತ್ತಾಗ್ತಾ ಇಲ್ಲ? ಸಿ ಬಿ ಐ ಆ ಮಾಹಿತಿಯನ್ನು ಸಂಗ್ರಹಿಸಿ ಎಸ್ ಐ ಟಿ ಕೊಡಬೇಕಲ್ವಾ? ಇದು ಯಾವುದನ್ನು ಮಾಡದೆ ಒಂದು ಇಡೀ ಪ್ರಕರಣವನ್ನು ದಾರಿ ತಪ್ಪಿಸುವ ಯತ್ನ ಮಾಡುವಂಥದ್ದು. ಇದಕ್ಕೆ ದೇವರಾಜೇಗೌಡರನ್ನ ಯಾವ ರೀತಿ ಬಳಸ್ಕೊಂಡಿದ್ದಾರೆ ಅನ್ನೋದಕ್ಕೂ ಅನುಮಾನ ಇದೆ ನನಗೆ. ಆ ಬಗ್ಗೆ ಎನ್ಕ್ವೈರಿ ಆಗಬೇಕು. ಸೊ ಬಿ ಜೆ ಪಿ ಯಾವುದೋ ವರಿಷ್ಠ ನಾಯಕರ ಮಾತಿನ ಮೂಲಕ ದೇವರಾಜೇಗೌಡರು ತಮ್ಮ ಟೋಪಿಯನ್ನು ತಿರುಗಿ ಹಾಕದಂತೆ ಕಾಣುತ್ತೆ. ಅವರು ಒಂದು ಕಾಲದಲ್ಲಿ ಕಣ್ಣೀರು ಹಾಕುತ್ತಾ ಆ ಒಂದು ಪೆನ್ ಡ್ರೈವನ್ನು ಇಟ್ಕೊಂಡು ನನ್ನ ಕುಟುಂಬವನ್ನು ನಾಶಪಡಿಸಿದವರು ರೇವಣ್ಣ ಕುಟುಂಬದವರು, ನನ್ನ ಹೆಂಡತಿ ನನ್ನನ್ನು ಬಿಟ್ಟು ಹೋಗುವಂತೆ ಮಾಡಿದ್ರು, ಮಕ್ಕಳು ನಾನು ಬೆಳೆಸ್ತಿದ್ದೀನಿ ಅಂತ ಕಣ್ಣೀರು ಹಾಕಿದೆ ಅಂತ ವ್ಯಕ್ತಿ ಈಗ ಅದೇ ರೇವಣ್ಣ ಕುಟುಂಬವನ್ನು ಉಳಿಸುವ ಷಡ್ಯಂತರದ ಪಾಲುದಾರರೇ. I think yes, is also a party to it. ಎಷ್ಟೊಂದು ಜನ ನೋಡಿ. ಅದರ ಜೊತೆಗೆ ಈಗ ಇವತ್ತು ಸನ್ಮಾನ್ಯ ಪ್ರಹ್ಲಾದ್ ಜೋಶಿ ಕೇಂದ್ರ ಸಚಿವರು ಒಂದು ಮಾತು ಹೇಳ್ತಾರೆ, ಏನು ಅಂದರೆ ಈ ಪ್ರಕರಣವನ್ನು ಸಿ ಬಿ ಐಗೆ ಕೊಟ್ಟುಬಿಡಬೇಕು, ಅದಿಲ್ಲ ಅಂದರೆ ಡಿ ಕೆ ಶಿವಕುಮಾರ್ ಅವರು ರಾಜೀನಾಮೆ ಕೊಡಬೇಕು. ಡಿ ಕೆ ಶಿವಕುಮಾರ್ ರಾಜೀನಾಮೆ ಕೊಡೋಕ್ಕಿಂತ ಮೊದಲು ಒಬ್ಬ ಅತ್ಯಾಚಾರಿ ಆರೋಪವನ್ನು ಹೊತ್ತವನನ್ನು ಉಳಿಸುವ ಯತ್ನವನ್ನು, ಷಡ್ಯಂತ್ರವನ್ನು ಮಾಡ್ತಿದ್ರಲ್ಲ, ನೀವು ರಾಜೀನಾಮೆ ಕೊಡಬೇಕಾದವರು. ನೀವು ಬೆಂಬಲ ನಿಂತಿದ್ದು ಯಾರಿಗೆ? ಪ್ರಜ್ವಲ್ ರೇವಣ್ಣ ಅವರನ್ನು ಉಳಿಸುವುದಕ್ಕೆ. ಇಡೀ ಪ್ರಕರಣವನ್ನು ಎರಡು ಭಾಗವನ್ನಾಗಿ ಮಾಡಿ ಎರಡನೇ ಭಾಗ ಯಾರು ಹೊರಗಡೆ ಹಾಕಿದ್ದಾರೋ ಆ ಹಾಕಿದುವುದರ ಹಿಂದೆ ಅದರ ಹಿಂದೆ ಹೊರಗೆ ಹಾಕುವುದರ ಹಿಂದೆ ಡಿ ಕೆ ಶಿವಕುಮಾರ್ ಇದ್ದಾರೆ ಅನ್ನುವ ಒಂದು ವಾದವನ್ನು ಮಾಡ್ತೀರಿ.
ಮೊದಲು ಇನ್ಸಿಡೆಂಟು, ಎರಡನೇದು impact. There are two things. ಈ ಇನ್ಸಿಡೆಂಟ್ ಹ್ಯಾಂಗೆ ನಡೀತು, ಅದನ್ನು ಭಾಗಿದಾರರು ಯಾರು ಅನ್ನೋದನ್ನು ಮರೆಮಾಚುವ ಯತ್ನವನ್ನು ಮಾಡ್ತೀರಿ. ಅದ್ರ ಜೊತೆಗೆ ಸಿ ಬಿ ಐಗೆ ಯಾಕೆ ಬೇಕು? ಎಸ್ ಐ ಟಿಗೆ ಎನ್ಕ್ವೈರಿ ಮಾಡ್ತಾ ಇದೆ. S I T S I T enquiry ಮಾಡಿ ಚಾರ್ಜ್ ಶೀಟನ್ನು ಹಾಕಿದ್ಮೇಲೆ ಅದೇ ಫೈನಲ್ ಅಲ್ಲ ಸ್ವಾಮಿಗಳೇ. ಕೋರ್ಟ್ ತೀರ್ಮಾನ ಮಾಡುತ್ತೆ, ಕೋರ್ಟ್ನಲ್ಲಿ ಪರ ವಿರೋಧವಾದ ಚರ್ಚೆಗಳು ನಡೀತವೆ, ಅವ್ರು ನಿರಪರಾಧಿ ಆದರೆ ಹೊರಗಡೆ ಬರ್ತಾರೆ. ನೀವು ಅದನ್ನೆಲ್ಲ ಬಿಟ್ಟು ಸಿ ಬಿ ಐ ಅಂತ ಯಾಕೆ ಹೇಳ್ತೀರಿ? ನಿಮಗಿರುವ ಭಯ, ಪ್ರಹ್ಲಾದ್ ಜೋಶಿ ಆ್ಯಂಡ್ ಕಂಪ್ನಿಯವರೇ, ನಿಮಗಿರುವ ಭಯ. ಎಸ್ ಐ ಟಿ ತನಿಖೆ ಮಾಡಿದರೆ ಸತ್ಯ ಹೊರಗಡೆ ಬರುತ್ತೆ, ಸಿ ಬಿ ಐ ತನಿಖೆ ಮಾಡಿದರೆ ಅದು ಸನ್ಮಾನ್ಯ ಗೃಹ ಸಚಿವರ ಕೈ ಕೆಳಗೆ ಬರುತ್ತೆ. ಈಗ ಈ ಸಂದರ್ಭದಲ್ಲಿ ಗೃಹ ಸಚಿವರು ಐಡಿಯಾದ ಮೂಲಕ ಇಲ್ಲೆಲ್ಲ ನಡೀತಾ ಇರುವುದರಿಂದ ಪ್ರಜ್ವಲ್ ರೇವಣ್ಣ ಅವರನ್ನು ಉಳಿಸುವುದಕ್ಕೆ ಒಂದು ಚಕ್ರವ್ಯೂಹವನ್ನು ರಚಿಸುವುದರ ಹಿಂದೆ ಹಿಂದೆ ಇರುವ ವ್ಯಕ್ತಿ ಇವರೆಲ್ಲ. ಆದ್ದರಿಂದ ಅವರ ಕೈ ಕೆಳಗೆ ಬರುವಂಥ ಸಿ ಬಿ ಐ ಎನ್ಕ್ವೈರಿ ನಡೆಸಿದರೆ ಯಾರು ಬೇಕೋ ಅವರು ತಪ್ಪಿತಸ್ಥರಲ್ಲ ಅಂತಲೂ, ಯಾರು ಬೇಡವೋ ಅವರು ತಪ್ಪಿತಸ್ಥರಲ್ಲ ಅಂತ ವರದಿ ಕೊಡ್ಬೋದು ಅಂತ. ಕರ್ನಾಟಕದಲ್ಲಿ ಸಿದ್ದರಾಮಯ್ಯ ಮುಖ್ಯಮಂತ್ರಿ ಆಗಿದ್ದಾಗ ಅದೆಷ್ಟೋ ಪ್ರಕರಣಗಳನ್ನ ಸಿ ಬಿ ಐ ಕೊಡಲಾಯಿತು. ಬಿ ಜೆ ಪಿ ಅಧಿಕಾರದಲ್ಲಿದ್ದಾಗ ಕೊಟ್ಟಿಲ್ಲ. ಯಾವ್ದಾದ್ರು ಒಂದು ಪ್ರಕರಣದಲ್ಲಿ ಸತ್ಯ ಹೊರಗಡೆ ಬಂತ? ಪರೇಶ್ ಮೆಸ್ತ ಪ್ರಕರಣ ಏನಾಯಿತು, ಬಂತ ಸರ್? ಅದರಲ್ಲಿ ಧರ್ಮಸ್ಥಳದ ಸೌಜನ್ಯ ಹೆಣ್ಣುಮಗಳು ಬಂತ? ಯಾವ ಪ್ರಕರಣದಲ್ಲಿ ಸಿ ಬಿ ಐ ಹೊರಗಡೆ ಬಂತು? ಎನ್ಕ್ವೈರಿ ಆಗುವುದಕ್ಕಿಂತ ಮೊದಲು ನೀವು ಸಂಶಯವನ್ನು ವ್ಯಕ್ತಪಡ್ತಿದ್ದೀರಿ ಅಂದರೆ ನಿಮ್ಮ ಹಿಂದೆ ಬೇರೆ ಇದೆ. ಎನ್ಕ್ವೈರಿ ಆಗಿ ಚಾರ್ಜ್ ಶೀಟ್ ಹಾಕಿದ ಮೇಲೆ ನಿಮ್ಗೆ ಅನುಮಾನ ಇದ್ದರೆ ಕೋರ್ಟ್ನಲ್ಲಿ ಕಳಿಸಿ, ಎನ್ಕ್ವೈರಿ ನಡೀಲಿ, ವಾದ ವಿವಾದಗಳು ನಡೀಲಿ, ಫೈನ್. ಅದನ್ನು ಯಾಕೆ ಮಾಡ್ತಿಲ್ಲ ಅಂದರೆ ಸತ್ಯ ಪ್ರಹ್ಲಾದ್ ಜೋಶಿ ಗೊತ್ತಿದೆ, ಸತ್ಯ Devegowda ರಿಗೆ ಗೊತ್ತಿದೆ, ಸತ್ಯ ಸತ್ಯ ಕುಮಾರಣ್ಣಗೆ ಗೊತ್ತಿದೆ, ಎಲ್ಲ ಚಿಲ್ಟು ಪುಲ್ಟುಗಳು ಹಾಸನದಲ್ಲಿರುವ ಪ್ರತಿಯೊಬ್ಬ ಜೆ ಡಿ ಎಸ್ ಕಾರ್ಯಕರ್ತರಿಗೂ ಸತ್ಯ ಏನು ಅಂತ ಗೊತ್ತಿದೆ. ಸತ್ಯದ ಭಯ, ಸತ್ಯ ಯಾವಾಗಲೂ ಕೂಡ ಅದು ಉರಿಯುವ ಬೆಂಕಿಯಂತೆ ಶಾಖ, ಅದು ಸುಡ್ತಾ ಹೋಗುತ್ತೆ, ಅದನ್ನು ತಡ್ಕೊಳಕ್ಕಾಗಲ್ಲ. ಆ ಅಂಥ ಒಂದು ಸತ್ಯದ ಶಾಖ ಏನಿದೆಯಲ್ಲ, ಆ ಉರಿ ಇದೆಯಲ್ಲ, ಅದು ನಿಮ್ಮನ್ನೇ ಹೆದರಿಸ್ತಾ ಇದೆ. ಪೇಶ್ವೆ ಬ್ರಾಹ್ಮಣರಿಗೂ ಅದೇ ಆಗ್ತಾ ಇದೆ, ಸನ್ಮಾನ್ಯ ಪ್ರಹ್ಲಾದ್ ಜೋಶಿ ಅವರಿಗೆ. ಅಯ್ಯಯ್ಯೋ ಸಿ ಬಿ ಐ ಕೊಟ್ಬಿಡ್ರಿ, ಏನು ಸಿ ಬಿ ಐ ಯಾರ್ಯಾರನ್ನು ಮಾಡಿದ್ರಿ ದೇಶದಲ್ಲಿ ನೀವು? ನಿಮ್ಗೆ ಯಾರು ಆಗಲ್ವೋ ಅವ್ರ ಮೇಲೆ ಸಿ ಬಿ ಐ ಬಿಡೋದು, ಎತ್ತಾಚ್ಕೊಂಡು ಹೋಗೋದು. ಮಹಾನ್ ಸತ್ಯಸಂಧರ ಸಂಸ್ಥೆನ C B I. S I T actually ಇಲ್ಲಿ ಮಾಡಿರುವ ಎಸ್ ಐ ಟಿ ಮುಖ್ಯಸ್ಥರು ಗೌರಿ ಲಂಕೇಶ್ ಪ್ರಕರಣವನ್ನು ನ್ಯಾಯಯುತವಾಗಿ ಬಗೆಹರಿಸಿದವರು. ಈಗ ಈ ರೀತಿ ಹೇಳಿಕೆ ನೀಡುವ ಮೂಲಕ ರಾಜ್ಯದ ಪೊಲೀಸ್ ಇಲಾಖೆಯಲ್ಲಿ ಯಾರಿದಾರಲ್ಲ ಅವರು ಮೊರಾಲು ನಾಶ ಆಗಿ ಪೊಲೀಸ್ ವ್ಯವಸ್ಥೆನೇ ನಾಶ ಎದ್ದು ಹೋಗ್ಬಿಡ್ಬೇಕು. ಏನು ಆದ್ರೂ ಸಣ್ಣ ಪುಟ್ಟ ಕಳ್ತನವೂ ಕೊಡಿ ಸಿ ಬಿ ಐಗೆ, ಇ ಡಿ ಕೊಡಿ.
ಅಲ್ವಾ? ಏನು ಸಣ್ಣ ಕಳ್ತಾರೆ ಒಂದು ಮರ್ಡ್ರು ಎಲ್ಲದೂ ಕೊಟ್ಬಿಡೋದಪ್ಪ ಸಿ ಬಿ ಐಗೆ. ಪೊಲೀಸ್ ವ್ಯವಸ್ಥೆ ಯಾಕೆ ಬೇಕು? ವಿಸರ್ಜನೆ ಮಾಡಾಕಿ. ರಾಜ್ಯಗಳಲ್ಲಿ ಪೊಲೀಸೇ ಇರಬಾರ್ದು. ಅಮಿತ್ ಶಾ ಕೈ ಕೆಳಗಿರುವ C B I, E D ಎರಡಿದ್ರೆ ಸಾಕು. ಆಲ್ ಅಲ್ಲಿ ಮುಚ್ಚಾಕ್ಬಿಡಿ, ಅಷ್ಟು ಪೊಲೀಸ್ ವ್ಯವಸ್ಥೆನೇ ಬೇಡ. ಯಾಕೆಂದರೆ ನಿಮ್ಗೆ ನಂಬಿಕೆ ಇಲ್ವಲ್ಲ, ಸತ್ಯ ಹೊರಗೆ ಬರುತ್ತೆ ಅನ್ನೋ ಭಯ ಇದೆಯಲ್ಲ, ಆ ಭಯದಲ್ಲಿ ಬದುಕ್ತಾ ಇದ್ದಾರೆ. ಇದು ಎಲ್ಲದರ ನಡುವೆ ಈ ಸಂಜೆ ನನಗೆ ಸ್ವಲ್ಪ ಸಮಾಧಾನ ಇದೆ. ಅದು ಸರ್ವೋಚ್ಚ ನ್ಯಾಯಾಲಯದ ತೀರ್ಪು, ಕೇಜ್ರಿವಾಲ್ ಅವರಿಗೆ ನೀಡಿರುವ ಮಧ್ಯಂತರ ಜಾಮೀನು. ಸತ್ಯ ಇದೆಯಲ್ಲ, ಎಸ್, ಅದು ಇಂಡಿಯಾದ ಮಣ್ಣಿನಲ್ಲಿದೆ, ಇಲ್ಲಿ ಹರಿಯುವ ನದಿಗಳಲ್ಲಿದೆ, ಬೀಸುವ ಗಾಳಿಯಲ್ಲಿದೆ. ಆ ಸತ್ಯವನ್ನು ಯಾರೂ ಕೂಡ ನಾಶಪಡಿಸೋಕ್ಕೆ ಸಾಧ್ಯ ಆಗಲ್ಲ. ಅದೇ ನಮಗೆ ಸಮಾಧಾನ ಕೊಡುವಂತಹದ್ದು ಅಂತ ಹೇಳ್ತಾ ಇವತ್ತಿನ ಈ ಸುದ್ದಿ ವಿಶ್ಲೇಷಣೆಯನ್ನು ಮುಗಿಸ್ತೀನಿ. ಇನ್ನೊಂದು ವಿಚಾರದೊಂದಿಗೆ ಮತ್ತೆ ಬರ್ತೀನಿ, ಮತ್ತೆ ಮಾತಾಡ್ತೀನಿ. ನನ್ನ ವಾಹಿನಿಯನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ನ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆಯೇ ಸಾಧ್ಯ ಆದರೆ ಸಹಾಯ ಮಾಡಿ. ಸಹಾಯ ಮಾಡುವ ಶಕ್ತಿ ಇಲ್ಲದಿದ್ದರೆ ಪ್ರೀತಿಯ ಆಶೀರ್ವಾದ ಮಾಡಿ, ಬೆನ್ನು ತಟ್ಟಿ ಅಲ್ಲಿಂದಲೇ ಆಶೀರ್ವದಿಸಿ. ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.